ಟೆಂಗೆ ಓಮೋ ಟೆಂಗೆ ಟೆಂಗೆ ಕರ್ ಟೆಂಗೆ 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 ಆಯ್ ಬೋಲ್ ಬೋಲ್ ಟೆಂಗೆ ಟೆಂಗೆ ಕರ್ ಬೋಲ್ ಬಾ
ಬಾ ಬಾರ ನನ್ನ ಬಂಗಾರಿ.
ಬಾಯ್.
ಬಿಡಲ್ಲವ ನಿನ್ನೀಗ, ಅಲ್ಲ ಡೆಪ್ಸತ್ತಾನೆ ಬಿಡಲ್ಲ ಹೇಳ್ಕೊಂಡಕ್ಕ.
ಏ ಓಮೋ.
ಹಾ ಹಾ
ಇಲ್ಲ
ಸಾವ್ಕಾಸ್ರಿ ಅಣ್ಣ, ಅದಾಗಿರ್ತೈತ್ರಿ ಬ್ಯಾಗ್.
ಇಲ್ಲ ಹಾಕ್ಬಿಡ ನೀ ಕಡೆ ನಡಿ ಬಾಬಾ.
ನೀವು ಮುಂದೆ ಹಾಕೊಂಡ್ಬಿಡ್ರಿ ಇಲ್ಲಿಕಂದ್ರ ಕೊಳಗ.
ಸಂಜೆ ಬರ್ತೀಯಲ್ಲ ಮತ್ತೆ ಬಿಚ್ಚಾಗ ನೀನ ಬರ್ದಲ್ಲ ಹಾಕಿ ಬಂದಾರ ನೋಡವ್ರು ಬಂದಾರ.
ಟಾಟಾ. ಸಾವ್ಕಾಸ್ ಅತ್ತಿ, ಗಟ್ಟಿ ಕುಂದ್ರಿ, ಹಿಡ್ಕೊರಿ. ಸರೋವರ್ ಅತ್ತಿ, ನೆಗೆಣಿ, ಮೈದ್ನ ಎಲ್ಲರೂ ಹೋದ್ರು ನೋಡ್ರಿ ಫ್ರೆಂಡ್ಸ. ನಮ್ಮ ಪಪ್ಪಾಜಿ ಒಬ್ಬ ಎಲ್ಲಿ ಸಿಗಲ್ಲ ಏನಲ್ಲ ಮಾರಾಯ. ಬರ್ರಿ ಫ್ರೆಂಡ್ಸ, ಬೀಗರ್ದು ಎಲ್ಲ ಚಂದ ಐತಿ ನೋಡ್ರಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. I hope ಎಲ್ಲರೂ ಆರಾಮಿರ್ತೀರಿ ಅಂತ ಅನ್ಕೋತೀವಿ. ನಾವು ಕೂಡ ಆರಾಮದೀವಿ. ಸೊ ನೋಡ್ರಿ, ಈ ಥರ ಎಲ್ಲ ಡೆಕೋರೇಷನ್ ಮಾಡಿ ಮಂಟಪ ಹಾಕಿ ಮಸ್ತಾಗಿ ಎಂಗೇಜ್ಮೆಂಟ್ ಮಾಡಿದ್ವಿ. ಎಲ್ಲ ರೀತಿ ನಾನು ಚಂದ ಆಯ್ತು ಅಂತಲೇ ಹೇಳ್ಬೋದು. ಬೀಗರು ಕೂಡ ಒಳ್ಳೆಯವರು ಇದ್ದಾರೆ. ಯಾವ ಊರು, ಏನು ಜಾಬು ಎಲ್ಲ ಕೇಳಕತ್ತೀರಿ, ಹೇಳ್ತೀವಂತ. ಇವಾಗ ಫಂಕ್ಷನ್ ಐತಿ, ಫಂಕ್ಷನ್ vlog ನೋಡ್ರಿ, ಆಮೇಲೆ ನಿಮ್ಗೆ ಎಲ್ಲ ಕೂಡ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ.
ಅವ್ವ ಮಮ್ಮಿ ಅಲ್ಲಿ ಪಪ್ಪಾಜಿ ನೋಡಲ್ಲ, ಹುಡ್ಕಾಡ್ಕೊಂಬಂದ್ ಕರ್ಕೊಂಬಂದ್ರ ಅವ್ರಿಗೆ.
ಬೇಬಿ ಬಾಯರ್ ಪುಣ್ಯ ಮಾಡ್ಯಾರ್ರಿ, ಮುತ್ಯಾರಂತಾರ ನೋಡಲ್ಲಿ.
ಹಾ
ಏ ಅವ್ವ ಬಾ ಅವ್ವ.
ಹ್ಞೂನ್ರಿ ಹ್ಞೂನ್ರಿ.
ಯಾವಾಗ ಯಾರು ನೋಡ್ತೇನೆ ರಾಜಕಾರಣಿ ಮನುಷ್ಯ ಇದ್ದಂಗ ಎಪ್ಪಿನ ಕುಂದ್ರಲ್ಲ ಯಾಕ ಅವರೇ ಉಲ್ಟಾಗಕತ್ತಾರ.
ನೀ ಯಾರಿಗೆ ಟೆಪ್ಪಿಗೆ ಹಾಕಿಲ್ಲ ಏನ? ಜಗ್ಗ ಮಂದಿಗೆ ಹಾಕಿ ತಗೋ ಮಾರ್ರೆ.
ಫಸ್ಟ್ ಹಾಕಿದ್ದ ನಿನಗ, ಫಸ್ಟ್ ಹಾಕಿದ್ದ ನಿನಗ.
ನಾ ಯಾರಿಗೆ ಟೆಪ್ಪಿಗೆ ಹಾಕಿಲ್ಲ ಅಂತ ಜಗ್ಗ ಮಂದಿಗೆ ಹಾಕಿನಿ. ಯಾರಿಗೆ ಯಾರಿಗೆ ಪ್ರಿಯಾಂಕಾ ಅವಿ ಟವಲ ಟೆಪ್ಪಿಗೆ ಹಾಕ್ರಿ, ಅತ್ತಿಗೆ ಸೀರೆ ಕೊಡ್ರಿ.
ಹಾ
ಇಲ್ಲ
ಇಲ್ಲಿ ಯಾರದಾರ ಮಾಡೋರು?
ಹ್ಞೂ ಕುಂದ್ರಲಾಡ್ರಿ.
ಎಡುಮಿ ಈಗ ಇದ್ರಾಗ ತೆಗಿ, ಅದನ್ ಬಿಡು, ಇದ್ರಾಗ ತೆಗಿ, ಫೋಟೋನ ತೆಗಿ. ಅದು ತೆಗಿ, ಫೋಟೋ ಬರಲ್ಲಮ್ಮ ನಂಗೆ.
ಹಾ
ಇದ್ರ ಕ್ಲಿಕ್ ಮಾಡಿ, ಇದ್ರೊಳಗ
ಇಲ್ಲಿ ಕುಕ್ಮ ಎಲ್ಲಿಟ್ಟವ?
ಇದು ಬಿಡು, ಇಲ್ಲ ಐತ್ ನೋಡ್. ಹಾ ಇಲ್ಲಿ ಬಿಳಿದು ಅಲ್ಲಿ ತಗೊಂಡ ನೋಡ್ರಿ, ನೀವು ತಗೊಂಡ್
ಕುಕ್ಮ
ಓ ಓ
ಅಕ್ಕಗ ಸೀರೆ ಕೊಡ್ರಿ ಅಲ್ಲಿ. ಆ ಅಣ್ಣರಿಗೆ ಟವಲ ಟೆಪ್ಪಿಗೆ ಹಾಕ್ರಿ.
ತಡಿ, ಹಂಗ್ ಮಾಡ್ಬಾರ್ದು, ತಡಿ ಒಂದಿಟ.
ಟವಲ್ ಹಾಕ್ರಿ ಯಾರು?
ಅಣ್ಣ ನೀನೇ ಹಾಕ್ಬಿಡ ಅಲ್ಲ.
ಬೀಗ್ರ ಬೀಗ್ರ ಆಯರಿ ಲಾಸ್ಟ್ ವಿಡಿಯೋದಾಗ ನಮ್ಮ ಕಡೆಯಿಂದ ನಾವು ಬೀಗ್ರಿಗೆ ಮಾಡಿದ್ದು ನೋಡಿದ್ರಿ. ಇವಾಗ ಏನೈತಿ, ಬೀಗ್ರ ಕಡೆಯಿಂದ ನಮಗೆ ಆಯರಿ ಮಾಡುವಂಥ ಸಿಚುವೇಶನ್ ಅಂತಲೇ ಹೇಳ್ಬೋದು. ಸೊ ಅಕ್ಕನ ನೆಗಣಿ ಮತ್ತು ಅವಾಗ ಮಾಡಿದ್ರು ಅವರು. ಹೆಂಗೈತಿ ಸಂಭ್ರಮ, ಹೆಂಗೈತಿ ನಮ್ಮ ಕಡೆದು ಶಾಸ್ತ್ರ ಪದ್ಧತಿ ಸಂಪ್ರದಾಯ? ನಿಮ್ಮ ಕಡೆನೂ ಐತಾ? ಎಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ.
ಕಾಕ ಎಲ್ಲಿ ನಿಂತಾನ?
ಹಾಕಿಲ್ಲದ ಒಂದ್ ಸ್ವಲ್ಪ ಹೊತ್ತಾಗ ಹೋಗೋಣ, ಬೈಕ್ ತಂದ್ರೆ ಕೊಟ್ಟ.
ಕಟ್ಟಿದ್ರಿ ಬುತ್ತಿ ಕಟ್ಟಿದ್ರಿ. ಬರ್ರಿ ಬರ್ರಿ ಪ್ರಿಯಾಂಕಾ,
ಆ
ಬರ್ತೇವಿ.
ಹೋಗ್ತೀವ್ರಿ.
ಎಲ್ಲ ಹೆಂಗಾಯ್ತು? ಚಲೋ ಆಯ್ತಾ?
ಏ ಬಾರ
ನಿಮ್ದ ನಿಂದ್ರವಲ್ತಲ್ರಿ, ಯಾರ್ಯಾರ್ಕೊಂತ ಹೊಂಟೈತಿ.
ಕಾಕ ಅದು ಹರ್ಯಾಡ್ತ ಗಾಳಿಗೆ ತೆಗೆದು ಬಿಡು, ಬೈತಾರ.
ಹಾ, ಇಲ್ಲಿ ನೋಡಿ, ಈ ಸರಿ ರೀ.
ಏ ಮಾವ, ಏಯ್! ನಾನು ನಾನು ನಿನ್ ಸಂಬಂಧ ನಿಂತೀನಿ, ಮತ್ತೆ ನೀವು ಅಂತೇಳಿ ಈಗ ಹಾ
ಅದು ಹಗ್ಗ ಬಿಟ್ಟು ಮುಂದೆ ಬರ್ರಿ ಸ್ವಲ್ಪ, ಒಂಚೂರು ಸರಿ ರೀ. ಹಾ, ಇಲ್ಲಿ ನೋಡ್ರಿ ಸಂತೋಷ.
ಅಯ್ಯ ಬೇಡ ಮರ.
ಬರ್ತೀನಿ ತಡ್ರಿ ನಾನು.
ಏ ಹಾಕ್ರಿ, ಕೈ ಹಾಕ್ರಿ,
ಇರ್ಲಿ ಬಿಡು.
ಕೈ ಹಾಕ್ರಿ. ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ, ಮ್ಯಾಕ್ ನೋಡ್ರಿ.
ಇಲ್ಲ ಕಾಕಾನ ಬ ಕಾಕನ್ ಕರ್ಕೊಂಡ್ ಬರ್ತೀನಿ ನಡಿ, ಕಾಕಾನ ಬರ್ತೀನಿ ನಡಿ.
ಹಾ ತಡ್ರಿ. ಹಾ ಬರ್ರಿ.
ಐತಿ ಐತಿ, ಇಬ್ರು ಕೂಡ ಬರ್ತೀನಿ ನಡಿ ಅಂದ್ರ ನಾ ತಗೊಂಡ್ ಬರ್ತೀನಿ.
ಅಲ್ಲಪ್ಪ ಸಿಂಗಾರಿ ಕೂಡಿ ಆಡೋಣ
ಮುಂದಪ್ಪ. ಏ ಅಪ್ಪಿ
ಏ ಕುಂಕುಮ ಹತ್ತಿತ್ತು ದೊಡ್ಡಪ್ಪಂದ.
ಸಿಂಗಾರಿ, ಹಾಲು ಹಣ್ಣು ಕೂಡಿದಂಗ ಕೂಡಿ ನದಿಗದ ಹೋಗೋಣ ಜೋಡೆ.
ಹೆಂಗ್ ನಗ್ತಾವಡಕ್ಕಿ.
ಗಾಡಿ ಮುಂದೆ ಇಲ್ಲಿ ನೋಡಿ.
ತಡ್ರಿ, ಒಂದ್ ಹಿಂಗ್ ಹೊಡ್ರಿ, ಒಂದ್ ಹೋಗತ್.
ಏ ಸರಿ ಸಿಂಧು.
ತಡಿಯಮ್ಮ,
ಹಾಂ ರೀ, ನಿಂದ್ರ ಈಗ ನಿಂದ್ರ.
ನಿಂದ್ರವೆ ಯಾವ್ದೊಂದು.
ಒಂದ್ ಆಂಟಿ, ಒಂದ್ ನಿಮಿಷ.
ಆಕೆ ಅಲ್ಲೊಬ್ರು ಇಲ್ಲೊಬ್ರು ದಿಕ್ಕು ಒಬ್ರು ಜವಾಬ್ ಒಬ್ರು.
ಏ ಇಲ್ಲಿ ಬಾರ.
ಏ ಹುಡ್ಗಿ,
ಏ ಡುಮಿ
ಮಮ್ಮಿ ಆ ಕಡೆ ಹೋಗ್ರಿ, ಫೋಟೋ ಪಾಟ್ ತಗೋಬ್ಯಾಡ್ರಿ, ಆ ಕಡೆ ತಕೋರಿ ಆಯ್ತಾ? ಆ ಕಡೆ ತಕೋರಿ ನೀವೇ, ನೀವೇ ತಕೋರಿ ಅಲ್ಲೇ.
ಆ ಬಾ ಬಾ ಇಲ್ಲಿ ಕುಂದ್ರ ಬೇಡ ನಮ್ ಕಡೆ.
ನಾವ್ ಅಲ್ಲೇವ
ಬಾ, ಒಂದ್ ಹೋಳಿಗೆ ಹೆಚ್ಚಿಗೆ ಹೋಗುತ್ತ.
ಅಲ್ಲೇ ರೊಟ್ಟಿ ತಿನ್ಬೇಕು, ನಿನ್ನೆ ತಿನ್ಬೇಕು ಅನ್ಕೊಂಡೆ.
ಅದಾವ ಅದಾವ.
ದೇವ್ರ ಕಲೆ ಮೂಲ್ಯಾಗದ ಅಂತ ಆಂಟಿ ತಮ್ಮ. ಇಲ್ಲ, ಸಂಜೆಕ್ ಮತ್ತೆ ನೋಡೋಣ.
ಡ್ರೆಸ್ ಏನ್ ಮಾಡತ್ತ?
ಖುಷಿ ನೀರ್ ತಂಬಾರ ಬಾರ ಯವ್ವ.
ಆಂಟಿ ವಿಡಿಯೋ ಮಾಡಂತ.
ಫೋಟೋ ತೆಗಿ, ಅದ್ರಾಗ ಗುಂಡ್ಕ ಬೆಳಗೈತ್ ನೋಡು. ಏ ಆ ಕಡೆ ನೋಡ್ರಿ.
ನೋಡಿದ್ರಲ್ಲ ಎಂಗೇಜ್ಮೆಂಟ್ ಫಂಕ್ಷನ ಎಲ್ಲನೂ ಕೂಡ ಚಂದಾಗ ಆಯಿತು. ನಾವೆಲ್ಲರೂ ಅಕ್ಕ ತಂಗಿಯರು ಸೇರಿಕೊಂಡು ಊಟ ಮಾಡಾಕತ್ತೀವಿ ನೋಡ್ರಿ. ಎಲ್ಲ ಫಂಕ್ಷನ್ ಆದ್ಮ್ಯಾಗ ನಮಗೆಲ್ಲ ನಿವಾಂತ ಅಂತ ಅನಿಸ್ತದ, ಹಂಗಾಗಿ ಈಗ ಕುಂತ್ಕೊಂಡಿವಿ. ಎಲ್ಲ ನಮ್ಮ ಯಜಮಾನ್ರು ಎಲ್ಲರೂ ಬಂದಿದ್ದರು. ಮತ್ತು ಎಲ್ಲರ ಪ್ರೀತಿಯ ಮಗಳು ನಮ್ಮ ಸೃಷ್ಟಿ. ಚಂದ ಆಯಿತು. ಎಲ್ಲರೂ ಹೇಳ್ದವ್ರು ಎಲ್ಲರೂ ಬಂದಿದ್ದರು, ಖುಷಿ ಆಯಿತು ನಮಗೂ. ಮಕ್ಕಳು ಬೆಳೆಯೋದು ಲೇಟಾಗಲ್ಲ ನೋಡ್ರಿ, ಅದ್ರಾಗ ಹೆಣ್ಮಕ್ಳು ಅಂತೂ ಲಗೂಟ ಅಬ್ಬರ್ಲೇ ಬಂದು ಬಿಡ್ತಾರೆ. ನಮ್ಗೆ ನಿನ್ನೆ ಮೊನ್ನೆ ಇಷ್ಟೇ ಕಾಣಿಸ್ತಿದ್ಲು ಸೃಷ್ಟಿ, ಈಗ ಆಲ್ರೆಡಿ ಎಂಗೇಜ್ಮೆಂಟ್ ಮಾಡಿಬಿಟ್ವಿ. ಹೆಣ್ಮಕ್ಳು ಬೆಳೆಯೋದು ತಡನೇ ಆಗಂಗಿಲ್ಲ ನೋಡ್ರಿ. ನಮ್ಮ ಮನ್ಯಾಗ ನಮ್ಮ ಅವ್ವಗೆ ಐದನೇ ಮಗಳು ಅಂತಲೇ ನಮ್ಮ ತಾಯಿ ಆಕಿನ ಬೆಳೆಸಿದ್ದು. ಅದೇ ಥರನೇ ನಮ್ಮ ಅವ್ವನೂ ಕೂಡ ನಡ್ಕೊಂಡ್ಲು ಅಂತಲೇ ಹೇಳ್ಬೋದು ನೋಡ್ರಿ. ಈ ಎಂಗೇಜ್ಮೆಂಟಿಂದ ಏನೆಲ್ಲ ಐತೆ ನೋಡ್ರಿ, ಅದೆಲ್ಲನೂ ಕೂಡ ನಮ್ಮ ತಾಯಿನೇ ನಿಭಾಯಿಸಿದ್ರಂತ ಹೇಳ್ಬೋದು. ನಮ್ಮೂರಾಗ ಮಾಡಬೇಕಂತ ಅನ್ನೋದು ನಮ್ಮ ತಾಯಿ ಆಸೆ ಇತ್ತು. ಬಟ್ ಇಲ್ಲಿ ವಾತಾವರಣ ಈ ಥರ ಐತಿ, ಎಷ್ಟು ಮಂದಿ ಬಂದ್ರೂ ದಕ್ತದ ಅಂತ ಅಂದ್ಕೊಂಡು ಮತ್ತು ಮಮ್ಮಿನೇ ಎಲ್ಲ ರೀತಿಯಿಂದನೂ ಕೂಡ ನಿಭಾಯಿಸಿದರು. ಅಂದ್ರೆ ಎಲ್ಲ ಇದ್ರದ್ದೇನು ಎಂಗೇಜ್ಮೆಂಟಿನ ಖರ್ಚು ಏನೈತೆ ನೋಡ್ರಿ, ಅದೆಲ್ಲನೂ ಕೂಡ ನಮ್ಮ ತಾಯಿನೇ ನೋಡ್ಕೊಂಡ್ರ ಅಂತಲೇ ಹೇಳ್ಬೋದು. ಇಲ್ಲೇ ಮನೆ ಮುಂದೆ ಮಾಡಿದ್ರೆ ಚಂದನೂ ಆಗುತ್ತಾ, ವಾತಾವರಣ ಈ ಥರ ಹವಾ ಸಿರಿಗೈತಿ ಅಂಥೇಳಿ ಇಲ್ಲೇ ಇಟ್ಕೊಂಡಿದ್ದು. ಬಟ್ ನಮ್ಮ ತಾಯಿ ಗ್ರೇಟ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಮಕ್ಳದು ನಾವು ಮಾಡೋದು ದೊಡ್ಡಾಗದು ಅನ್ಸಲ್ರಿ. ನಮ್ಮ ತಾಯಿ ನಮ್ಮನ್ನೆಲ್ಲ ಮಾಡೋದಲ್ಲದೆ ಮುಂದೆ ನಮ್ಮ ಮಕ್ಳದನ್ನು ಕೂಡ ಮಾಡ್ತಾ ಇರೋದ್ರ ಬಗ್ಗೆ ನನಗೆ ಭಾಳ ಹೆಮ್ಮೆ ಅಂತ ಅನಿಸ್ತೈತಿ. ಎಲ್ಲದಕ್ಕೂ ನಮ್ಮ ತಾಯಿನೇ ನಮ್ಗೆ ಸ್ಫೂರ್ತಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ತಾಯಿ ಮಾಡಿದ ಕೆಲ್ಸಕ್ಕೆ ಯಾವಾಗಲೂ ನಾವು ನಮ್ಮ ತಾಯಿನ ಚಿರಋಣಿಯಾಗಿ ನಾವು ನೋಡಬೇಕಾಗ್ತದೆ. ಅಂದ್ರೆ ನಮ್ಮದು ನಮ್ಮದೆಲ್ಲ ಮಾಡೋದು ಕರ್ತವ್ಯ ಮಾಡ್ಯಾರ, ಬಟ್ ಮೊಮ್ಮಗಳದ್ದು ಇದನ್ನೆಲ್ಲ ಹೊತ್ಕೊಂಡು ಮಾಡಿದ್ದು ಭಾಳ ದೊಡ್ಡ ಕೆಲಸ ನೋಡಿರಿ.
ನಾವು ಈಗ ಜೀವನ ಮಾಡಾಕತ್ತೀವಿ, ಸಂಸಾರದ್ದೇನು ಇರ್ತೈತಿ ಕಷ್ಟ ಸುಖ ಅದ್ರದ್ದೆಲ್ಲ ಒಂದು ಫಂಕ್ಷನ್ ಮಾಡಿದ್ರೆ ಅದರಿಂದ ಎಷ್ಟೆಲ್ಲ ಖರ್ಚು ಬರ್ತೇವೆ ಅನ್ನೋದು ನಾವು ಮೊನ್ನೆ ಮೊನ್ನೆ ಎಲ್ಲ ಮನೆ ಓಪ್ನಿಂಗು ಜೊತೆಗೆ ನಮ್ಮ ಮಗಳದ್ದು ಫಂಕ್ಷನ್ನು ಕೂಡ ಮಾಡಿದ್ವಿ. ನಮಗೆಲ್ಲ ರೀತಿಯಿಂದನೂ ಕೂಡ ಇವಾಗ ಇವಾಗ ಜೀವನ ಏನು ಅನ್ನೋದು ತಿಳಿಯಕತ್ತೈತಿ. ಬಟ್ ಎಲ್ಲವನ್ನು ನಮ್ಮ ತಾಯಿ ನಿಭಾಯಿಸಿದ್ರಲ್ಲ, ಅದಕ್ಕೆ ಭಾಳ ಗ್ರೇಟ್ ಅಂತೇಳಿ ಹೆಮ್ಮೆ ಪಡ್ತೀನಿ ನೋಡ್ರಿ ಫ್ರೆಂಡ್ಸ. ಬರೀ ಮಾತಿಗಷ್ಟೇ ನನ್ನ ಮಗಳ ಥರ ಅಂತ ಅಂತಿದ್ಲು, ಬಟ್ ಆ ಒಂದು ಮಾತಿಗೆ ಒಂದು ತೂಕವಾದಂಥ ಕೆಲಸ ಮಾಡಿದ್ರಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಒಬ್ಬ ಗಂಡು ಮಕ್ಕಳು ಕೂಡ ಮಾಡದೇ ಇರುವಂಥ ಕೆಲಸ ನಮ್ಮ ತಾಯಿ ಮಾಡಿದರು. ಅದ್ರ ಬಗ್ಗೆ ನಿಮಗೇನು ಅನ್ಸುತ್ತಾ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮಕ್ಕಳದು ಮಾಡಿ ನೆಕ್ಸೋದ್ರಾಗ ಮೊಮ್ಮಕ್ಳದು ಕೂಡ ಮಾಡಿದರು. ನನ್ನ ಮಗಳದ್ದು ಉಡ್ದಟ್ಟಿ, ಪಿಲ್ಲುನ್ ಶಾಲ್ ಹೊಚ್ಚೋದು, ಖುಷಿ ಶಿಂದಂದು ಉಡ್ದಟ್ಟಿ ಮತ್ತು ಸೃಷ್ಟಿ ಎಂಗೇಜ್ಮೆಂಟು ಎಲ್ಲ ನಿಭಾಯಿಸಿದ್ರು ನೋಡ್ರಿ.
ಇಲ್ಲೇ ಕುಡಿದ್ಬಿಡು ಬಜ್ಜಿ.
ಟಾಟಾ ಓಮಿ.
ಟಾಟಾ
ನೋಡ್ರಿ ಸದ್ಯಕ್ಕೆ ಇವ್ರದ್ದು ವಾಯು ವಿಹಾರ ನಡ್ದೈತಿ ಈಗ ಅಪ್ಪ ಮಕ್ಕಳದು. ಬಾಯ್ ಬಾಯ್.
ಇಲ್ಲೇ ಕೊಡ್ತೇನು? ಎಲ್ಲದ ನೀರು
ನೀರಿದ್ದಲ್ಲೇ ಹೊರ್ ನೀವೇ.
ನೋಡಿ. ನಡಿ ರಜೆ ರಜೆ ಹೊಲಸು ರಜೆ.
ಅಮ್ಮ ಅಮ್ಮ ಅನ್ನೋದ್ ಬಿಟ್ರ ನಮ್ ಶ್ರೀ ಪುಟ ಎಷ್ಟು
ಗ್ಲಾಸ್ ಇಲ್ಲ, ಗ್ಲಾಸ್ ಇಲ್ಲ. ಏ ಹೊಲಸದ ಅಲ್ಲಿ ಕೊಡ್ತೀನಿ ಗಜ್ಜು.
ಇವ ಭಾಳ ಕಿರಿಕಿರಿ ಅದಲ್ಲ.
ಅಲ್ಲಿ ರಜೆ ಹೋಗ್ಕೊಂಡಿದ್ದೀವಿ ನೀರಿನ ಯಾವ ನೀರು ಕುಡಿದಿಲ್ಲ ನೀವ.
ನೀರ. ಆ ಓಮು ಏನಿದ್ರು ಎಂಜಾಯ್ ಮಾಡ್ತಾರ ನೋಡ್ರಿ. ಅವ್ರಿಗೆ ಕಿರ್ಕಿರಿ ಮಾಡತ್ತಾರ ಅಂತೇಳಿ ಏನಾರ ಒಂದ್ ಆಟ ಹಚ್ಚಿ ನೋಡ್ರಿ, ಅವ್ರಿಗೆ ಎಷ್ಟ್ ಚಂದ ಮಜಾ ಕೊಡಾಕತ್ತಾರ ಇವ್ರು ನಮ್ಮ ಮೈದ್ನವ್ರು. ಇದ್ ನೋಡ್ರಿ, ಡಿಸ್ಕೋ ಏ ಗಾಡಿ ಬ್ರೇಕ್ ಹಚ್ಚ್ರಿ, ಬ್ರೇಕ್ ಹಚ್ಚ್ರಿ, ಬ್ರೇಕ್ ಹಚ್ಚ್ರಿ.
ಓಮ್ ಹಾಗ ಹಾಗ
ಓ ಕೋ ಒಬ್ರಿಗೆ ನೋಡೊಬ್ರ ಅವ್ವ.
ಸರಿ ಸರಿ.
ಡುಂಬ ಏ ಗುಂಡೆ, ಇಲ್ಲಿ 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 ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಓಡ್ ಬಾ, ಓಡ್ ಬಾ, ಓಡ್ ಬಾ, ಓಡ್ ಬಾ. ತಗೋ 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 ತಗೋ.
ಡುಮ್ಮ.
ಎಡ ಎಡ ಎಡ, ಅವ್ರ ಅವ್ನು ಹುಡುಕ್ತಾನ. ಅಕ್ಲೆ ಬಾ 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 ಬಾ. ಗುಂಡೆ, ಅಕ್ಕ ಎಲ್ಲಿದ? ಅಕ್ಕ ಎಲ್ಲಿದ ಗುಂಡೆ?
ನಮ್ಮ ಮೈದ್ನವರು ಗೋವಾಕ್ ಹೊಂಟ್ರ ನೋಡ್ರಿ ಸದ್ಯಕ್ಕ. ನಮ್
ಇದು ಯಾಕೆ ಲವರ್ಸ್ ದೂರಿದು ಯಾರು ಹೇಳ್ಬೇಕು ನಿಮ್ಗ?
ಚಿನ್ನು ಕರೆಕ್ಟ್ ಹೊಡಿ ಅಪ್ಪ.
ಅಯ್ಯೋ ಬಾಲ್ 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 ಬಾಲ್.
ಜಟ್ ಪಟ ಆಗ್ಬಿಡ್ತಲ್ಲ ಎಲ್ಲ ಚಂದಾಗಿ.
ನಂಗೆ ಕಾಲು ಕೊಟ್ಬಿಡು, ಪೆಂಡಲ್ ಹೊಡ್ರಿ ಚಾ
ಈಗ ಏನ್ ಹೇಳ್ಬೇಕ್ರಿ ನಿಮಗ್ ಕಷ್ಟ?
ಸರು ಇದು ಹಿಂದ ಇದಾಗೈತ ನೋಡಿ, ಏನಾರ ನನ್ನ ಪಾದ
ಎಲ್ಲಿ
ಬಾವುಗಿ ಏನಾರ ಕಾಣ್ಸಕತ್ತೈತನ?
ಇಂಬಡನ?
ಹಾ
ಹ್ಞೂ, ಗುಳ್ಳೆಗ ಗುಳ್ಳೆಗದ ಇಮ್ ಇಲ್ಲಿ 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 ಚೈನಾ ಬುಳ್ಳಲ್ಲಿ
ಎಲ್ಲಿ ಅದಲ್ಲ, ಹಿಂಗೆ ಕಾಲು ಇಡ್ತೀನಲ್ಲ ಬ್ಯಾನ್ ಆಕತೈತಿ ಯಾಕಂದ್ರೆ
ಅದೇ ಹಿಂದ್ ಹಿಂದಿಲ್ಲಿ ಇದಾಗೈತಿ ಇನ್ನ ಆಗಾದ್ರಾಗ.
ಅರೇ ಹುಚ್ಚ, ಅಲ್ಲಿ ರಕ್ತ ಬಂದದ್ ನಿನಗ.
ಚಾ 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 ಚಾ, ಸಕ್ರಿ ಚಾ ಯಾರಿಗ್ ಬೇಕು?
ಬೆಲ್ಲದ ಚಾ.
ಸಕ್ರಿ ಚಾ ಹೇಳಿ.
ಅಲ್ಲಿ ನೋಡವ.
ಇಡಿ ಇಡಿ ಇಡಿ.
ಬೆಲ್ಲ ಚಾ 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 ಚಾ, ದೊಡ್ಡೋರು ಬರ್ರಿ ಸಣ್ಣವರು ಬರ್ರಿ, ಕುಡೀರಿ ಬೆಲ್ಲ ಚಾ ಚಾ.
ಇವನು ಬೀಳ್ತಾನ್ರಿ, ಇವನು ಸಣ್ಣವನು ಬೀಳ್ತಾನ್ರಿ.
ಎಮ್ಮಿ ಏ ಅಪ್ಪ ಅಣ್ಣ ಸುಡು ಚಾದ. ನಮ್ಮ ತಂಗಿ ನೋಡ್ರಿ ಈಗ ಚಾ ಎಲ್ಲರಿಗೂ ಕೊಡಕತ್ತಾಳ.
ಚಾ ಮುಂಜೆ ಚಾ ಅದು.
ಮುಂಜಾನೆ ಚಾ ಅಲ್ಲಲ್ಲ, ಈಗ ಮಾಡಕ ಬರಲ್ಲ ಒಟ್ಟ ಚಾ.
ಏಯ್ ಚಾ ಮುಂಜೆ
ಹೇ ಸರು ನನ್ನಷ್ಟು ಚಾ ನಿನ್ಗೆ ಚಂದ ಮಾಡಕ್ ಬರಲ್ಲ ಅಂತ. ನಮ್ಮ ಗಣೇಶಣ್ಣ
ಎಲ್ಲ ಖರೆ ಮುಂಜೆ ಚಾ ಅದು. ಅದು ಉಳಿತಲ್ಲ ಅದ್ರದಾಗ ಅದೇ ಗರಂ ಮಾಡ್ಕೊಡ ಕುಡ್ದು ನೋಡ ಗೊತ್ತಾದ.
ಏನನ್ನಪ್ಪ ನಂಗೆ ಗೊತ್ತಿಲ್ಲ,
ಗರಂ ಗರಂ ಚಹಾ. ಚಹಾ.
ಹೋಟೆಲ್ದಾಗ ಕುಡ್ದಂಗೆ ಆಕತ್ತೈತಿ ಕುಡಿ.
ಏ ಕುಡಿ ಕುಡಿ ಎಣ್ಣೆ ಪ್ಯಾಕೆಟ್.
ಒಲೆಪ್ಪ ಸಾಕು ನಂದು ಅಷ್ಟೇ, ನಾನು ಕುಡಿತೀನಿ.
ಆಂಟಿ ಕಿವ್ಯಾನು ಬಾರಿ ಅದಾವ.
ನಾನು ಹೊಲ <laughs> ಬಾರಿ ಅದ ಒಂದು ಮತ್ತೆ ಮ್ಯಾಗ ಟಯರ
ಟೈರ್ ಟೈರ್ ಸೇಮ್ ಅದಾವು, ಟೈರ್ ಅಂದಿನಿ.
ಟಯರ್ ಡಿಸೈನ್ ಅಂದೇನು?
ಆಂಟಿ ಅವ್ರು ಉಂಡಿ ಮಾಡಾಕತ್ತಾರ, ಉಂಡಿ ಉಂಡಿ.
ಎಲ್ಲಿ ನೀರದವನ ಅಲ್ಲಿ? ಯವ್ವೋ ಪಿಲ್ಲೆ ಕಂಡಪಟ್ಟೆ ಅರ್ಬಿ ಹೊಲಸ್ ಮಾಡ್ಕೊಂಡ್ ಬರ್ತಾನೆ ಸದ್ಯಕ್ಕ. ಇವತ್ತಿನ ಫಂಕ್ಷನ್ ಆಗಿದ್ ನೋಡ್ರಿ, ಇಷ್ಟೆಲ್ಲ ದೊಡ್ಡ ಆಡಂಬರದಿಂದ ಮಾಡಿತ್ ನೋಡ್ರಿ ಫ್ರೆಂಡ್ಸ. ಈಗ ಹಾಕೋದು ತಡ ಆಗಲ್ಲ, ಇವು ತೆಗೆದು ತಡ ಆಗಲ್ಲ ನೋಡ್ರಿ. ಮೊದ್ಲೆಲ್ಲ ಸಣ್ಣವ್ರು ಇದ್ದಾಗ ಎಲ್ಲರ ಮದ್ವೆ ಇದ್ರ ತೆಗ್ಗಡ್ಡಿ ಹಾಕ್ತಿದ್ರಿ ಮಂಟಪ, ಲೇಟ್ ಆಕಿತ್ತು, ಎರಡು ದಿನ ಮುಂಚೆಕೆ ಚಾಲು ಮಾಡ್ತಿದ್ರು. ಈಗ ನೋಡ್ರಿ ಹಾಕೋದು ತಡ ಇಲ್ಲ. ಈಗಿನ ಫಂಕ್ಷನ್ಗಳು ಎಲ್ಲ ಲಘು ಲಘು ನೋಡ್ರಿ. ಅವಾಗ ಒಂದಿನ ಇಡೀ ದಿನ ಮದ್ವೆ, ಇಡೀ ದಿನ ಏನರ ಇತ್ತಂದ್ರ ಟೈಮ್ ಹಿಡಿತೈತ್ರಿ. ಇವಾಗ ಅಷ್ಟೊಂದೇನಿಲ್ಲ, ಜಟ್ಪಟ್ ನೋಡ್ರಿ ಎಲ್ಲ ಥರದಿಂದನೂ ಚಂದ ಐತ್ರಿ ಫ್ರೆಂಡ್ಸ. ಖುಷಿ ಆಯಿತು ವ್ಲಾಗ್ ನೋಡಿ. ನಿಮ್ಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಈಗ ಚಾ ಕುಡಿಯೋಣ ಅಂತ ಬರ್ರಿ ಫ್ರೆಂಡ್ಸ. ನೋಡ್ರಿ ಸದ್ಯಕ್ಕೆ ಎಲ್ಲರೂ ಫಂಕ್ಷನ್ ಮುಗಿಸಿ ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹಸ್ರು ಹೊಲ್ದಾಗ ಎಷ್ಟ್ ಹವಾ ಸಿರಿ ಕುಂತಿದೀವಿ ನೋಡ್ರಿ. ಮಸ್ತ್ ಖುಷಿ ಅಂತ ಅನ್ಸಕತೈತಿ ನೋಡ್ರಿ ಈ ತರ ವಾತಾವರಣದೊಳಗ. ನಿಮ್ಗೆ ಹೆಂಗ ಅನ್ಸುತ್ತ ನೋಡಕ ನೋಡೋರ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಸಿಟಿಯಾಗ ಎಷ್ಟೇ ಲಕ್ಷದ ಮನಿ ಬಂಗ್ಲೆ ಇದ್ರುನು ಈ ತರದ್ದು ಮನ್ಸಿನ ನೆಮ್ಮದಿ ಖುಷಿ ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಫಂಕ್ಷನ್ ಆದ್ರೂನು ಈ ತರದ್ದು ಹವಾ ಸಿರಿ ವಾತಾವರಣ ಸಿಗೋದು ಭಾಳ ಕಡಿಮೆ ನೋಡ್ರಿ. ಈ ವಿಡಿಯೋ ನೋಡಿ ಹೆಂಗ ಅನ್ಸುತ್ತ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಾನು ಈ ಸದ್ಯಕ್ಕೆ ಹೋಗಿ ಸ್ವಲ್ಪ ವಿಡಿಯೋಗಳು ಮಾಡ್ತಿದ್ದೀನಿ ರೀ, ವಿಡಿಯೋ ಅಪ್ಲೋಡ್ ಇತ್ತು, ಹಂಗಾಗಿ ಸ್ವಲ್ಪ ಕಡೆ ಕಡೆ ಅಡ್ಡಾಡಕತ್ತಿದ್ದೆ, ವಿಡಿಯೋ ಅಪ್ಲೋಡ್ ಆಯಿತು. ಸೊ ಇವಾಗ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಬರೋದು ನೋಡ್ರಿ.
ಏ ಪಿಲ್ಲೆ
ಇದರ ಇದರ
ಏ ಬಾ ಬಾ ಓಡ್ ಬಾ ಇಲ್ಲಿ.
ಚೋಟಿ
ಓಮು ಲೇಕೆ ಅವ್ರ ಪಿಲ್ಲುಕು ಲೇಕೆ ಅವ್ರ ಓಮು.
ಹೆಂಗ ಬರ್ತಾನ ನೋಡೋ ಗುಮ್ಮ ನೀ ಗುಮ್ಮ, ಕಣ್ಣ ಸನ್ನೆ ನೋಡೋ ಗುಮ್ಮ ನೀ ಗುಮ್ಮ,
ನಕ್ಕೊಂತ ಕುಂದಿರ್ತತ್ ನೋಡ.
ಹೆಂಗ ಬರ್ತಾನ ನೋಡೋ ಗುಮ್ಮ ನೀ ಗುಮ್ಮ,
ಎಲ್ಲಿತ್ತಲ್ಲ
ಹೆಂಗ ಬರ್ತಾನೆ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಎಲ್ಲ ಫಂಕ್ಷನ್ ಅಂತ ಮುಗೀತು ಆರಾಮ್ಸೆ.
ಅಮ್ಮಿ ನೀವು ಆಡಾಗಿದ್ರ ಗಾಡಿ
ಡೋಳ ಚಮಕ ಲಾಗ್ಲಿ ರೇ.
ತೆಗ್ದಿ ವಿಡಿಯೋ ಮಾಡ್ತಾ
ಹಾ, ಏ ಬ್ಯಾಡ.
ಸೀದಾ ನೋಡು.
ಬ್ಯಾಡ, ಕಣ್ಣಾಗ ಚುಸ್ತೋ.
ಏನ್ ಚುಸ್ತಾವ ಕಣ್ಣಾಗ?
Light light light.
ಈಗ ಏನ್ ಮಾಡ್ತಿ? ಟಾರ್ಚ್ ಆನ್ ಮಾಡ್ಲಾರ್ದ ಈ ಸದ್ಯಕ್ಕೆ ಸೆಕೆಂಡ್ ಆಪ್ಷನ್ ಇಲ್ಲ.
ಬಾ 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 ಬಾ.
ಡುಮ್ಮಿ ಅವ್ವಾ
ಏ
ಡುಪ್ಪ. ಏ ಅವ ಏರ್ ಚಾನ್ಸ್ ಸ್ಮೈಲ್ ಕೊಡ್ತಾ ನೋಡು. ನಮ್ಮ ಓಮ್ ಗುಂಡ ಸ್ಮೈಲ್ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ.
ಖುಷಿ ಖುಷಿ ನೀನು ಉಂಡಿ ಉಂಡಿ ಉಂಡಿಲ್ಲ.
ನೈಟ್ ನೋಡ್ರಿ ಎಲ್ಲ ನಿವಾಂತಾಗಿತ್ತು. ನಮ್ಮ ಮಕ್ಕಳದ ಆಟ ನೋಡ್ಕೊತ ಎಲ್ಲರೂ ಖುಷಿಯಾಗಿ ಎಂಜಾಯ್ ಮಾಡಾಕತ್ತಿದ್ವಿ. ನಮ್ಮ ಓಮ್ ಗುಂಡ ಅಂತೂ ಒಟ್ಟ ಟಿಶಾ ಟಿಶಾ ಅಂತೇಳಿ ನಿಂದ್ರಕತ್ತು ಬಿಟ್ಟಿದ್ದ. ಒಂದೇನೋ ಸಿಗಲ್ಲ, ಒಂದು ಕಟ್ಟಿಗೆ ಸಿಕ್ಕಿದ್ರು ಕೂಡ ಅದನ್ನು ಪಿಸ್ತೂಲ್ ಥರ ಮಾಡ್ಕೊಂಡು ಎಲ್ಲರಿಗೆ ಟಿಶಾ ಅಂತ ಹೊಡ್ಯಾಕತ್ತಿದ್ದ. ಮಕ್ಕಳದ ಆಟ ನೋಡೋದ ಒಂದು ಚಂದ ನೋಡ್ರಿ. ಈ ಥರ ಎಲ್ಲ ಮುದ್ದು ಮುದ್ದಾಗಿ ಎಲ್ಲ ಮೊಮ್ಮಕ್ಳು ಕರ್ಕೊಂಡು ಮಕ್ಳು ಕರ್ಕೊಂಡು ಹೊಸರು ಕೂಡ ಕುಂತಿದ್ವಿ ಅಂತಲೇ ಹೇಳ್ಬೋದು ನೋಡ್ರಿ. ಫಂಕ್ಷನ್ ಲಾಗ ನಿಮ್ಮ ಅಭಿಪ್ರಾಯನ ತಿಳಿಸಿರಿ ಅಂತ ಹೇಳಿದ್ದೆ. ಭಾಳ ಜನ ಸಪೋರ್ಟ್ ಮಾಡಿರಿ, ಎಲ್ಲರೂ ಇದೇ ಥರ ಪ್ರೋತ್ಸಾಹ ಕೊಟ್ಟಿರಿ. ಎಲ್ಲ ವಿಡಿಯೋಗೂ ಇದೇ ಥರ ನಮ್ಮ ತಂಗಿ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿರಿ. ಸಿದ್ಧಾರ್ಥ್ ಫ್ಯಾಮಿಲಿ ವ್ಲಾಗ್ಸ್ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
ಹೊಡ್ದ ಡಿಸ್ಕೆ.
ಏ ಪಿಸ್ತೂಲ್ ಹೊಡೆದವ ನೀ ಬೀಳ್ಬೇಕು, ಅವ ಹೊಡನ ನೀ ಬೀಳ್ಬೇಕು.
ಒಂದು ಏ ಅಲ್ಲ ಅಲ್ಲ.
ಏ
ಇಸ್ಕಾ.
ನನಗೆ ಬಿಡ್ತಾನೆ ಯಾರು ಜಬಿಸಿದ್ರೆ ನನಗೆ ಬಂದು ಬಿಡ್ತಾನ.
ಟಿಶ್ಕ್ಯಾವ್
तेरे को शूट करेगा गिरने का बाबू.
ಅಯ್ಯೋ
ए टिश्क्या.
ಟಿಶ್ಗೆ ಅವನ ಬಿದ್ದು ಓಡಾಡ್ತಾನ್ರಿ ನಮ್ಮ ಗುಮ್ಮಣ್ಣ, ಓಮಣ್ಣ, ಭೀಮಣ್ಣ.
ಸಿದ್ದು ನನ್ನ ಮೊಬೈಲ್, ಸಿಲ್ಲು ನನ್ನ ಮೊಬೈಲ್
ನಾಯ್ ಏ ನಿನ್ನ ಹೊಡ್ದ ನಿನ್ನ ಹೊಡ್ದ ನಿನ್ನ ಹೊಡ್ದ
आ
ಹಿಂಗೆ ಮಾಡ್ಬೇಕು, ಭಾರಿ ಖುಷಿ. ಟಿಶ್ಕ್ಯಾವ್ ಯವ್ವು ನೀರು ಚೆಲ್ದ್ಯಾ?
ಚಾರ್ಜಿಂಗ್ ನೋಡಿ ಏಟಾಗೈತಿ? ಇಲ್ಲ ಇಲ್ಲ. ಏ ಚಾರ್ಜಿಂಗ್ ನೋಡಿ ಏಟಾಗೈತಿ? ಹಾ.
ಎಡ್ಮಿ ಜೋಪ್ ಜೋಪ್ ಜೋಪ್.
Seventy eight.
ಹಾ, ಇರ್ಲಿ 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 ಬಿಡು. ಹಾ, ಅಲ್ಲಿ ಅದು ಪೂರ ಅಲ್ಲಿ.
ಅಯ್ಯ ಸೋಗ ಡ್ಯಾನ್ಸಿಂಗ್ ಡ್ಯಾನ್ಸಿಂಗ್.
ಏ ಏ ಅಲ್ಲಿ ಗೊತ್ತನೀಗ ಏನು ಅನ್ಕೋಬೇಡ ನೋಡು.
ಸಾಕಪ್ಪ.
ಹಂಗ ನೋಡಿದ್ನಂದ್ರೆ ಯಾರಿಗಾರ ಏಟು ನಾ ಏನ್ ಮಾಡೀನಿ? ಹಂಗ ನೋಡಿದ್ನಂದ್ರೆ ಯಾರಿಗಾರ ಏಟು ಬೂತಾವ ನಂಗ.
ತುಳುದ.
ಹ್ಞೂ ಹ್ಞೂ
ಭಾಳ ಭಾರಿ ಮಾಡ್ದ.
पापा को बोल उठ बोल, पापा को बोल उठ बोल, पापा को उठ, ए पापा को उठ बोल रे, पापा को उठ बोल रे, पापा उठ बोल उठ बोल. मामा किधर है? मामा किधर है? मामा ನಾ ಎದ್ದೆ ಇವತ್ತ.
ತಡಿ ತಡಿ, ಸೆಟ್ ಬಂತ ನೋಡು.
ಅಯ್ಯೋ ಉಲ್ಟಾ ಸಲ್ಟಾ ಮಾಡ್ತಾನ.
आजा
ಆಜಾ ಆಜಾ ರೇ ಪರದೇಶಿಕೋ ಬಾ.
ಏನೇ ಏನೇನ್ ಬೇಕು?
ಏಯ್, ಇನ್ನ ಏ ಇನ್ನ
आजा
ಅಜ್ಜ ಬಾ.
ಏ ಏಸ್ ಭಾಷೆದಾಗ ಮಾತಾಡ್ಬೇಕು ಅವ ನಿನಗ? ಬಾ. ಎಂಟರ್ಟೈನ್ಮೆಂಟ್ ನಮ್ಮ ಓಂ ಪುಟ್ಟನಿಂದ ಎಲ್ಲರಿಗೂ ನಡ್ದೈತಿ ನೋಡ್ರಿ. ಚಂತನ ಕೆಲಸ ಮಾಡಿ ಫಂಕ್ಷನ್ ಮಾಡಿ ಸುಸ್ತಾಗಿತ್ತು. ಅಪ್ಪ ಅತ್ತಿಯೇ ಅಪ್ಪ ಪಪ್ಪ ಪಾಪ
ಅನನ್ಯ ಪಾತಿಯೇ ಅಪಾತಿ ತೇ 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 ಅಪಾತಿಯೇ ಅಪಾತಿ ಖೂ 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 ಅಪಾತಿ ಗೋ ಅಪಾತಿ ತೇ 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 ಅಪಾತಿಯೇ ಟೆಂಗೆ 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 ಓಮೋ ಟೆಂಗೆ ಟೆಂಗೆ ಕರ್ ಟೆಂಗೆ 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 ಟೆಂಗೆ. आई आई को करे ओमो आई को टेंगे टेंगे कर रे, आई को टेंगे टेंगे कर, हाँ टेंगे टेंगे कर, बोल बोल टेंगे टेंगे कर बोल बा।
ಬಾ ಬಾರ ನನ್ನ ಬಂಗಾರಿ.
ಬಾಯ್.
ಬಿಡಲ್ಲವ ನಿನ್ನೀಗ, ಅಲ್ಲ ಡೆಪ್ಸತ್ತಾನೆ ಬಿಡಲ್ಲ ಹೇಳ್ಕೊಂಡಕ್ಕ.
टेंगे टेंगे टेंगे। ए ओमो गोरिल्ला कैसा करते हैं? गोरिल्ला गोरिल्ला टुक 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 कैसा करते हैं गोरिल्ला? टुक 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 टुक।
ಯವ್ವಾ, ಮಕ್ಕಳಿಂದ ಅಷ್ಟು ಖುಷಿ ನೋಡ್ರಿ, ಮಕ್ಕಳಿದ್ದ ಮನಿ.
ಸಾಕೈತಿ.